ದೈನಂದಿನ ಜೀವನದಲ್ಲಿ ಯೋಗ ಅಳವಡಿಸಿಕೊಳ್ಳಿ, ಮಾರ್ಕೆಟ್ ಮೋಹನ್ ಅಭಿಮತ. ಗೌರಿಬಿದನೂರು: ಪ್ರತಿಯೊಬ್ಬರು ತಮ್ಮ ದೈನಂದಿನ ಜೀವನದಲ್ಲಿ ಯೋಗ ಅಳವಡಿಸಿಕೊಳ್ಳಬೇಕೆಂದು ನಗರ ಬಿಜೆಪಿ ಪಕ್ಷದ ಅಧ್ಯಕ್ಷ ಮಾರ್ಕೆಟ್ ಮೋಹನ್ ತಿಳಿಸಿದರು. ನಗರದ ಶನಿಮಹಾತ್ಮ ದೇವಸ್ಥಾನದ ಆವರಣದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಆಧ್ಯಾತ್ಮಿಕ ಹಾಗೂ ಯೋಗವನ್ನು ವಿಶ್ವಕ್ಕೆ ಕೊಡುಗೆಯಾಗಿ ನೀಡಿದ ಕೀರ್ತಿ ಭಾರತಕ್ಕಿದೆ. ಯೋಗವು ಮಾನಸಿಕ ಒತ್ತಡ ನಿವಾರಿಸಿ ಉತ್ಸಾಹ ಉಲ್ಲಾಸ ಹೆಚ್ಚಿಸುತ್ತದೆ ಎಂದರು. ಯೋಗದಿಂದ ಉತ್ತಮ ಆರೋಗ್ಯ ಭಾಗ್ಯ ಪಡೆಯುವ ಜೊತೆಗೆ ಮನೋಬಲ ಹೆಚ್ಚಲು ಸಹಾಯಕವಾಗುತ್ತದೆ. ಇಂದಿನ ದಿನಗಳಲ್ಲಿ ಒತ್ತಡದ ಜೀವನ ಹೆಚ್ಚುತ್ತಾ ಇದೆ, ಮನೋಬಲ ಕಳೆದುಕೊಳ್ಳಲಾಗ್ತಿದೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು 2014ರಲ್ಲಿ ವಿಶ್ವ ಯೋಗ ದಿನಾಚರಣೆ ಆರಂಭವಾಗಿ ಇವತ್ತಿಗೆ 10 ವರ್ಷವಾಯಿತು ಅಂತ ಹೇಳಿದರು. ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ರಮೇಶ್ ರಾವ್ ಶೆಲ್ಕೆ ಮಾತನಾಡಿ, ದೈಹಿಕ ಆರೋಗ್ಯವನ್ನು ಮೀರಿ ಯೋಗವು ಮಾನಸಿಕ ಯೋಗಕ್ಷೇಮಕ್ಕೆ ಗಮನಾರ್ಹವಾಗಿ ಪ್ರಯೋಜನವನ್ನು ನೀಡುತ್ತದೆ. ಇದು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಉತ್ತೇಜಿಸುತ್ತದೆ. ಪ್ರಾಣಾಯಾಮ ಮತ್ತು ಧ್ಯಾನದಂತಹ ಅಭ್ಯಾಸಗಳು ಆತಂಕ ಮತ್ತು ಖಿನ್ನತೆಯನ್ನು ನಿರ್ವಹಿಸಲು ನಿರ್ಣಾಯಕವಾಗಿವೆ ಎಂದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಮಾತನಾಡಿ, ದೈಹಿಕ ಮಾನಸಿಕ ಸದೃಢತೆಗೆ ಯೋಗ ಸಹಕಾರಿ. ಜೀವನದಲ್ಲಿ ಪ್ರತಿನಿತ್ಯ ಯೋಗ ರೂಢಿಸಿಕೊಳ್ಳಿ ಎಂದರು. ನಗರ ಘಟಕದ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮೃತ್ಯುಂಜಯ ಜಯಣ್ಣ ಮಾತನಾಡಿ, ನಿಯಮಿತ ಯೋಗ ಮಾಡೋದರ ಮೂಲಕ ಆರೋಗ್ಯ ದೃಢತೆ ಹಾಗೂ ಚೈತನ್ಯಯುಕ್ತ ಬದುಕು ಪಡೆಯಬಹುದಾಗಿದೆ. ಯೋಗ ರೂಢಿಸಿಕೊಳ್ಳುವ ಮೂಲಕ ಆರೋಗ್ಯಯುತ ಜೀವನ ನಡೆಸಬಹುದು ಎಂದರು. ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಶಿಬಿರದ ಯೋಗ ಗುರುಗಳಾದ ಶ್ರೀಮತಿ ಪದ್ಮಜ ಅಕ್ಕನವರು ಯೋಗ ಮತ್ತು ಯೋಗಾಭ್ಯಾಸದ ಮಹತ್ವ ತಿಳಿಸಿಕೊಟ್ರು. ನಗರ ಘಟಕದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವೇಣು ಮಾಧವ್, ಉಪಾಧ್ಯಕ್ಷ ರಘು, ಪರಿಣಿಧಿ ಮಂಜುನಾಥ್, ಬಿಜೆಪಿ ಎಸ್ಟಿ ಮೋರ್ಚಾ ಘಟಕದ ರಮೇಶ್, ಮಂಜುನಾಥ್ ರಾವ್, ಈಶ್ವರ್, ಮಾರುತಿ, ಮಣಿಕಂಠ, ಬಿಜೆಪಿ ಮಹಿಳಾ ಮೋರ್ಚಾ ಘಟಕದ ಪಾರ್ವತಮ್ಮ, ಅರುಣಮ್ಮ, ವೆಂಕಟಾದ್ರಿ, ಅನಿಲ್ ಕುಮಾರ್, ವಕೀಲರಾದ ಧನಂಜಯ್, ಶುಗರ್ ಫ್ಯಾಕ್ಟರಿ ರಮೇಶ್, ಆದಿತ್ಯ, ಮಂಜು, ಮುದ್ದುಕೃಷ್ಣ, ಯುವ ಮೋರ್ಚಾ ಅಜಯ್ ಮುಂತಾದವರು ಉಪಸ್ಥಿತರಿದ್ದರು.
11ನೇ ತಾರೀಕು ಅಂತಾರಾಷ್ಟ್ರೀಯ ವಿಶ್ವಸಂಸ್ಥೆಯಲ್ಲಿ ನಮ್ಮ ಮನ್ನಣೆ ಕೊಟ್ಟು ವಿಶ್ವಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ದಿನಾಚರಣೆ ಘೋಷಣೆ ಮಾಡಿದ್ರು. 2015ರಿಂದ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ನಮ್ಮ ಪ್ರಾಚೀನ ಒಂದು ಇದು ಯೋಗ ಅಂದರೆ ಪ್ರಾಚೀನ ಅಂತ ಭಾವಿಸ್ಬೇಕು. ಪ್ರಾಚೀನದಿಂದ ಅನಾದಿ ಕಾಲದಿಂದ ಬಂದಂಥ ಯೋಗ ನಮ್ಮ ಭಾರತಕ್ಕೆ. ಹಾಗಾಗಿ ಯೋಗ ಮಾಡೋದ್ರಿಂದ ನೆಮ್ಮದಿ, ಆರೋಗ್ಯ, ಸುಖ, ಶಾಂತಿ ನೆಲೆಸುತ್ತೆ ಅಂತೇಳಿ ನಮ್ಮ ನರೇಂದ್ರ ಮೋದಿಯವರು ಪ್ರಸ್ತಾವನೆ ಸಲ್ಲಿಸಿದಾಗ ಅಂತಾರಾಷ್ಟ್ರೀಯ ಮನ್ನಣೆ ಕೊಟ್ಟರು. ಅವತ್ತು ಇಂದಿಗೆ 10ನೇ ವರ್ಷ ನಡೀತಾ ಇರೋದು ಯೋಗ ಯೋಗ ದಿನಾಚರಣೆ ಅನ್ನೋದು ತುಂಬಾ ಅದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದೆ. ಈ ಒಂದು ಮಹತ್ ಕಾರ್ಯವನ್ನ ಪ್ರಪಂಚಕ್ಕೆ ಸಾರಲು ಅವರು ಸಹಾಯ ಮಾಡಿದಂತ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ನನ್ನ ಪ್ರೀತಿಯ ಪ್ರಣಾಮಗಳನ್ನು ತಿಳಿಸುತ್ತಾ, ನಮ್ಮೆಲ್ಲರಿಗೂ ಇಲ್ಲಿ ಯೋಗ ಮಾಡೋಕ್ಕೆ ಪ್ರೇರಣೆ ಕೊಟ್ಟಂತ ಶ್ರೀಯುತ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ನಾನು ಪ್ರೀತಿಯ ಪ್ರಣಾಮಗಳನ್ನು ತಿಳಿಸುತ್ತಾ, ನಮ್ಗೆ ಇಲ್ಲಿ ಬಂದು ಯೋಗಾಭ್ಯಾಸ ನಡೆಸಿಕೊಟ್ಟಂತ ನಮ್ಮ ಪದ್ಮಜ ಅಕ್ಕ ಮತ್ತು ಅರುಣಮ್ಮನವ್ರಿಗೂ ನನ್ನ ನಮ್ಮ ಪಕ್ಷದ ವತಿಯಿಂದ ಪ್ರೀತಿಯ ಪ್ರಣಾಮಗಳನ್ನು ತಿಳಿಸುತ್ತಾ ಧನ್ಯವಾದ ಮುಗಿಸ್ತಾ ಇದ್ದೀವಿ. Thank you very much.
ಆಚರಿಸ್ತಾ ಇರೋದು ತುಂಬ ಸಂತೋಷಕರವಾದಂಥ ದಿನ. ನಮ್ಮ ಶ್ರೇಷ್ಠ ಪ್ರಧಾನಿ, ನಮ್ಮೆಲ್ಲರ ಹೆಮ್ಮೆಯ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇಡೀ ವಿಶ್ವಕ್ಕೆ ಯೋಗ ಏನನ್ನೋದನ್ನು ಕರೆ ಕೊಟ್ಟಿದ್ದಾರೆ. ಇಡೀ ವಿಶ್ವವೇ ಇವತ್ತು ಯೋಗ ದಿನಾಚರಣೆಯನ್ನು ಮಾಡಿ ತಮ್ಮ ತಮ್ಮ ಆರೋಗ್ಯವನ್ನು ತಾವೇ ಕಾಪಾಡ್ಕೋಬೇಕು. ಆರೋಗ್ಯ ಜೀವನದಲ್ಲಿ ಚೆನ್ನಾಗಿದ್ರೆ ಸುಖಕರವಾಗಿ ನಾವೆಲ್ಲ ಜೀವನ ಮಾಡ್ಬೋದು.
ಆಚರಿಸಬೇಕು ಅಂತ ಮಾನ್ಯ ಪ್ರಧಾನಮಂತ್ರಿಗಳು 2014ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಪ್ರಸ್ತಾಪನೆಯನ್ನು ಇಟ್ಟಂಥದ್ದು. ಆ ಸಂದರ್ಭದಲ್ಲಿ ಪ್ರತಿನಿಧಿಸಿದಂಥ ಅಶೋಕ್ ಮುಖರ್ಜಿ ಅವರು ಈ ಪ್ರಸ್ತಾಪನೆಯನ್ನು ಸಂಪೂರ್ಣ ಜಾರಿಗೆ ತರಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಇಟ್ಟಾಗ ಎಲ್ಲ ದೇಶಗಳು, ಸುಮಾರು 117 ದೇಶಗಳು ಯೋಗ ದಿನವನ್ನು ಆಚರಿಸ್ತೇವೆ ಅಂತ ಒಪ್ಪಿಗೆಯನ್ನು ಮಾಡಿ ವಿಶ್ವಸಂಸ್ಥೆಯಲ್ಲಿ ಅಂಗೀಕಾರ ಆಯಿತು.
ಯೋಗವನ್ನು ಮಾಡಬೇಕು. ಬರೀ ಒಂದು ವರ್ಷದಲ್ಲಿ ಒಂದು ದಿನ ಮಾಡಿ ಮುಕ್ತಾಯ ಮಾಡಬಾರ್ದು. ಪ್ರತಿದಿನ ಮಾಡೋದ್ರಿಂದ ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಳ್ತೇವೆ. ಅನೇಕ ಏನು ತೊಂದರೆಗಳು ಬರುತ್ತೆ ನಮ್ಮ ದೇಹದಲ್ಲಿ, ಈ ಯೋಗದಿಂದ ಎಲ್ಲ ದೂರ ಆಗುತ್ತೆ. ಒಳ್ಳೆಯ ಆರೋಗ್ಯವಂತ ಸದೃಢ ವ್ಯಕ್ತಿಯಾಗಿ ನಾವು ಪರಿವರ್ತನೆ ಆಗ್ತೀವಿ.